A1tvnews ವೀಕ್ಷಕರಿಗೆ ಸ್ವಾಗತ. ಯರಕೋಟೆ ಗ್ರಾಮದ ಅಭಿವೃದ್ಧಿಗೆ ಕಾಲ್ನಡಿಗೆ ಜನಜಾಥಾ ಮತ್ತು ರಥಯಾತ್ರೆ. ಯರಕೋಟೆ ಗ್ರಾಮದ ಅಭಿವೃದ್ಧಿಗೆ ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಂದ ವಿಶೇಷ ಪ್ಯಾಕೇಜ್ಗಾಗಿ ಒತ್ತಾಯ. ಯರಕೋಟೆ ಗ್ರಾಮದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೆ ಪಾದಯಾತ್ರೆ. ಯರಕೋಟೆ ಗ್ರಾಮದ ಅಭಿವೃದ್ಧಿಗೆ ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಂದ ವಿಶೇಷ ಪ್ಯಾಕೇಜ್ಗಾಗಿ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿ ಸದರಿ ಯರಕೋಟೆ ಗ್ರಾಮದ ಮಂಜುನಾಥ್ YN ಎಂಬುವರು ತಮ್ಮ ಗ್ರಾಮದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆಗೆ ಹೊರಟಿದ್ದಾರೆ. ಇಂದು ಯರಕೋಟೆ ಗ್ರಾಮದ ಶ್ರೀ ಗಂಗಮ್ಮ ದೇವಸ್ಥಾನದಿಂದ 4 ದಿನಗಳ ಕಾಲ್ನಡಿಗೆ ಜನಜಾಥಾ ಮತ್ತು ರಥಯಾತ್ರೆ ಚಲೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದ ಅವರು, ಯರಕೋಟೆ ಗ್ರಾಮದ ಬಗ್ಗೆ ಹಿರಿಯರಾದ ದಿವಂಗತ ನೇರಗಂಟಿ ಚಿನ್ನಪ್ಪನವರು ಹೇಳಿದ ಕತೆಗಳಿಂದ 32 ವರ್ಷಗಳ ಕಾಲ ಒಂದು ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಅಧ್ಯಯನ, 156 ಗ್ರಾಮಗಳ ಸಂಚಾರ, ಯಾವುದೇ ರಾಜಕೀಯ ಅಧಿಕಾರವಿಲ್ಲದೆ ಸತತವಾಗಿ 32 ವರ್ಷಗಳಿಂದ ಯರಕೋಟೆ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳ ಅನುಭವದಿಂದ 50 ವರ್ಷಗಳಲ್ಲಿ ಕಾಣದೇ ಇರುವ ಗ್ರಾಮದ ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳನ್ನು ಕೇವಲ 5 ವರ್ಷಗಳಲ್ಲಿ ಒಂದು ಪ್ರಯೋಗದ ರೀತಿಯಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿ ಕಂಡ ಕನಸು ಗ್ರಾಮ ಸ್ವರಾಜ್ಯಕ್ಕೆ ಮಾದರಿಯಾಗಿ ಅಭಿವೃದ್ಧಿ ಮಾಡಲು ಒತ್ತಾಯಿಸಿ ಈಗಾಗಲೇ 2014ರಿಂದ 2025ರವರೆಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹಲವರು ಮನವಿ ಪತ್ರಗಳನ್ನು ನೀಡಲಾಗಿದ್ದು ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಹೇಳಿದ ಅವರು, ಯರಕೋಟೆ ಶ್ರೀ ಗಂಗಮ್ಮ ದೇವಸ್ಥಾನ ಯರಕೋಟೆಗೆ ಮಾತ್ರ ಸೀಮಿತವಲ್ಲ, ಇಡೀ ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ ಮತ್ತಿತರ ಸಾವಿರಾರು ಭಕ್ತಾದಿಗಳಿಗೆ ಸೀಮಿತ. ಇದಕ್ಕಾಗಿ ಯರಕೋಟೆ ಗ್ರಾಮದ ಅಭಿವೃದ್ಧಿಗೆ ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಂದ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಯರಕೋಟೆ ಗ್ರಾಮದಲ್ಲಿ ಉದ್ಯೋಗ ಖಾತರಿ ಯೋಜನೆ ಪ್ರಾರಂಭವಾದಾಗಿನಿಂದ ಲಕ್ಷಾಂತರ ಹಣ ಅಕ್ರಮವಾಗಿದ್ದು ಅದರ ಸಂಪೂರ್ಣ ತನಿಖೆಯಾಗಿ ಗ್ರಾಮಸ್ಥರು ವಲಸೆ ಹೋಗುವುದನ್ನು ತಡೆಗಟ್ಟಿ ಗ್ರಾಮದ ಮೂಲಸೌಕರ್ಯ ಅಭಿವೃದ್ಧಿ ಕೆಲಸಗಳಿಗೆ ಅವಕಾಶ ಮಾಡಿಕೊಡಬೇಕು. ಸಕ್ರಮ ಅಕ್ರಮವಾಗುತ್ತಿದೆ. ಅಕ್ರಮ ಸಕ್ರಮವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಬಿಲ್ಲುಗಳನ್ನು ಮಾಡುತ್ತಿದ್ದಾರೆ. ಇದನ್ನು ಪರಿಶೀಲಿಸಿ ಕೂಡಲೇ ತಪ್ಪಿತಸ್ಥರ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರನ್ನ ಕೆಲಸದಿಂದ ಅಮಾನತು ಮಾಡಬೇಕಾಗಿ ಹೇಳಿದರು.
ಚಿಕ್ಕಬಳ್ಳಾಪುರ ಜಿಲ್ಲೆ. ನಾನು ಒಬ್ಬ ಸಾಮಾನ್ಯ ಬಡ ಕುಟುಂಬದ ಒಂದು ರೈತ ವರ್ಗ ಕುಟುಂಬಕ್ಕೆ ಸೇರಿದವನು. ನಾನು ಈಗಾಗಲೇ 32 ವರ್ಷಗಳ ಕಾಲ ಒಂದು ಗ್ರಾಮದ ಅಭಿವೃದ್ಧಿ ಮಾಡಬೇಕು, ಮಹಾತ್ಮ ಗಾಂಧೀಜಿ ಅವರ ಹೇಳಿದಂಥ ಒಂದು ಕನಸಂತ ಇದು ಗ್ರಾಮ ಸ್ವರಾಜ್ಯ ಮಾಡಬೇಕು ಅಂತೇಳ್ಬಿಟ್ಟು ನಾನು ಸತತವಾಗಿ 32 ವರ್ಷಗಳ ಕಾಲ ಸಾರ್ವಜನಿಕರ ಸಹಾಯ ಪಡೆದು ಮತ್ತು ಕೆಲ ಜನಪ್ರತಿನಿಧಿಗಳ ಮತ್ತು ಭಕ್ತಾದಿಗಳ ಯರಕೋಟೆ ಗಂಗಮ್ಮ ದೇವಿಯ ಭಕ್ತಾದಿಗಳ ಸಹಕಾರದಿಂದ ನಾನು ಈಗಾಗಲೇ 32 ವರ್ಷಗಳ ಕಾಲ ಸೇವೆ ಮಾಡಿದ್ದೀನಿ. ಈ ಒಂದು ಸೇವೆಯ ಪ್ರತಿಫಲದಿಂದ ಯರಕೋಟೆ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿದೆ. ಇವತ್ತು ನಾನು ಕಾಲ್ನಡಿಗೆ ಜಾಥಾ ಮಾಡಬೇಕಂತ ಉದ್ದೇಶ ಇಷ್ಟೇ. ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಗ್ರಾಮ ಅಭಿವೃದ್ಧಿ ಮಾಡಬೇಕು, ಒಂದು ರಾಷ್ಟ್ರ ಮಟ್ಟದಲ್ಲಿ ಮಾದರಿ ಆಗಬೇಕು ಯರಕೋಟೆ ಗ್ರಾಮ ಅಂತ ಒಂದು ಚಿಕ್ಕ ವಯಸ್ಸಿನಿಂದಲೇ ನನ್ನ ಕನಸು. ನಾನು 2014ರಲ್ಲಿ ಸಮಗ್ರ ಗ್ರಾಮಗಳ ಅಜೆಂಡಾ ಕಾರ್ಯಸೂಚಿ ಎಂಬ ಪುಸ್ತಕವನ್ನು ಬರೆದು ನಾನು 3 ದಿನಗಳ ಕಾಲ ಕಾಲ್ನಡಿಗೆ ಜಾಥಾ ಮುಖಾಂತರ ಇವತ್ತು ಏನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ಇದ್ದಾರೋ ಆವತ್ತು ಅವರೇ ಇದ್ದಿದ್ದು. ನಾನು ಅವರ ಕಚೇರಿಗೆ ನೀಡಿದ್ದೆ, ಯಾವುದೇ ಪ್ರತಿಫಲ ಬರಲಿಲ್ಲ. ಮತ್ತು ನಾನು 2025ರಲ್ಲಿ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಮತ್ತೆ ಏನು ಕೋಲಾರ ಲೋಕಸಭಾ ಸದಸ್ಯರು, ಇದು ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರು, ದೇಶದ ಪ್ರಧಾನಮಂತ್ರಿಗಳಿಗೆ, ಕೇಂದ್ರಾಭಿವೃದ್ಧಿ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಡಾಕ್ಟರ್ MC Sudhakar ಅವರಿಗೆ, ಮತ್ತು KH Muniyappa, ಈ ಥರ 6 ಜನ ಒಟ್ಟಾಗಿ 10 ಜನ ಮಂತ್ರಿಗಳಿಗೆ ನಾನು ಮನವಿ ಪತ್ರಗಳು ಕೊಟ್ಟೆ. ಇದುವರೆಗೂ ಯಾವುದೇ ರೀತಿಯಾದಂಥ ಒಂದು ಉತ್ತರ ಬಂದಿಲ್ಲ. ಇದು ತುಂಬ ನೋವಾಗಿದೆ ಒಂದು ಕಾರಣ. ಮತ್ತು ಇವತ್ತು ಯರಕೋಟೆ ಒಂದು ಯಾತ್ರಾ ಸ್ಥಳವಾಗಿರೋದ್ರಿಂದ ದೇಶದ ಮೂಲೆ ಮೂಲೆಗಳಿಂದ ಪ್ರವಾಸಿಗರು ಹೆಚ್ಚಾಗಿ ಬರ್ತಾ ಇದೆ. ಇವತ್ತು ಅವ್ರು ಕೊಡುವಂಥ ಅನುದಾನಗಳು ಸಾಕಾಗಿಲ್ಲ. ಈ ಒಂದು ಉದ್ದೇಶದಿಂದ ನಾನು ಇನ್ನೂ ಯರಕೋಟೆ ಗ್ರಾಮಕ್ಕೆ ಹೆಚ್ಚಿನ ರೀತಿಯಾದಂಥ ವಿಶೇಷ ಪ್ಯಾಕೇಜ್ ಅನುದಾನ ಬರಬೇಕು, ಮತ್ತು ನಮ್ಮ ದೇಶದಲ್ಲಿರುವಂಥ ಪ್ರತಿಯೊಂದು ಗ್ರಾಮನೂ ಹೆಚ್ಚಿನ ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು ಗ್ರಾಮ ಸ್ವರ ಆಗಬೇಕಂತ ಒಂದು ಆಸೆಯಿಂದ ನಾನು ಇವತ್ತು ಸಾರ್ವಜನಿಕವಾಗಿ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋಂಥ ನೋವಿಂದ ನಾನು ಬರ್ತಾ ಇದ್ದೀನಿ ಸರ್. ಎಲ್ಲಿಂದ? ನಮ್ಮ ದೇವಸ್ಥಾನದಿಂದ ಮತ್ತೆ ನಾನು ಫ್ರೀಡಮ್ ಪಾರ್ಕ್ಗೆ ತಲುಪ್ತಾ ಇದ್ದೀನಿ. ಶುಕ್ರವಾರ 10ರಿಂದ ಸಂಜೆ 5 ಗಂಟೆವರೆಗೂ ನನಗೆ ಅನುಮತಿ ಕೊಟ್ಟಿದ್ದಾರೆ. ಆವತ್ತು ಸಾರ್ವಜನಿಕವಾಗಿ ನನ್ನ ಸರ್ಕಾರದ ಮುಂದೆ ನನ್ನ ನೋವನ್ನು ವ್ಯಕ್ತಪಡಿಸ್ಬೇಕು, ಸಾರ್ವಜನಿಕರಿಗೂ ಗೊತ್ತಾಗಬೇಕು ಮತ್ತು ಸರ್ಕಾರಕ್ಕೂ ಗೊತ್ತಾಗಬೇಕು. ಇಲ್ಲಿ ಈ ವಿಶೇಷತೆ ಏನಂದರೆ, ನಾನು ಒಬ್ಬ ಉನ್ನತ ಶಿಕ್ಷಣವನ್ನು ಕಳ್ಕೊಂಡಂಥ ಒಬ್ಬ ಬಡ ವಿದ್ಯಾರ್ಥಿ. ನಾನು ಆ ವಿದ್ಯಾರ್ಥಿಯಿಂದ ನಾನು ಒಂದು ಇವತ್ತು 32 ವರ್ಷ ಸೇವೆ ಮಾಡಿ ಇವತ್ತು ಇದರ ಒಂದು ಅನುಭವದಿಂದ ನಾನು ಈ ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು ಗ್ರಾಮ ಸ್ವರಾಜ್ಯವನ್ನು ನಾನು ಕೇವಲ ಒಂದು ಪ್ರಯೋಗದ ರೀತಿಯಲ್ಲಿ ಒಂದು ರಾಜ್ಯಕ್ಕೆ ಮಾದರಿಯಾಗಿ ಒಂದು ಹಳ್ಳಿಯಲ್ಲಿ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಪತ್ರಗಳು ಕೊಟ್ಟರು ಇದು ಪ್ರಯೋಜನವಾಗ್ತಾ ಇಲ್ಲ. ಇದು ತುಂಬ ನೋವಾಗಿದೆ. ನಾನು ಈಗಾಗಲೇ 32 ವರ್ಷ ಕೆಲಸ ಮಾಡಿದ್ದೀನಿ. ಮತ್ತು ನಾನು ಕೇವಲ 5 ವರ್ಷದಲ್ಲಿ ನಾನು ಒಂದು ನನ್ನದೇ ಆದಂಥ ಒಂದು ಅಧ್ಯಯನದ ಮುಖಾಂತರ ನಾನು ಇವಾಗ ಈಗಾಗಲೇ 156 ಗ್ರಾಮಗಳ ಸಂಚಾರ ಮಾಡಿದ್ದೀನಿ. 32 ವರ್ಷಗಳ ಇದು ಮಾಡಿದ್ದೀನಿ. ನಮ್ಮಂಥ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಪರಿಸ್ಥಿತಿಯಲ್ಲಿ ನಮ್ಮಂಥ ಬಡವರು ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಲು ಸಾಧ್ಯ ಇಲ್ಲ. ನಮ್ಮ ಹತ್ರ ಹಣ ಇಲ್ಲ.
ಈ ಒಂದು ನೋವಾಗಿದೆ. ಇವತ್ತು ಏನು ನಮ್ಮ ಮುರುಗಮಲ್ಲ ಗ್ರಾಮ ಪಂಚಾಯತಿಯಲ್ಲಿ ಇಡೀ ತಾಲೂಕಲ್ಲಿ ಎಲ್ಲೂ ನಡೀತಾ ಇಲ್ಲ ಈ ಒಂದು ಅಕ್ರಮ. ಏನು ನರೇಗಾ ಯೋಜನೆಯಲ್ಲಿ ಅಕ್ರಮ ಇವತ್ತು ನನಗೆ ತನಿಖೆ ಆಗುತ್ತೆ, ನಮಗೆ ತೊಂದರೆ ಆಗುತ್ತೆ ಅಂತ ಏಕೈಕ ಒಂದು ಉದ್ದೇಶದಿಂದ ಅಲ್ಲಿರುವಂಥ PDO ಅವರು ಮತ್ತೆ ಕೆಲವು ಸಿಬ್ಬಂದಿ ವರ್ಗದವರು ಇವತ್ತು ನನ್ನ ಜೊತೆಗೆ ಏನು ಜನ ಸೇರಬಾರ್ದು, ಇವನ ಮುಖಭಂಗ ಆಗ್ಬೇಕು, ಪಾದಯಾತ್ರೆ ಮುಖಭಂಗ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅವ್ರು ಮಾಡ್ತಾ ಇರುವಂತ ಕುಮ್ಮಕ್ಕಿಂದ, ಅವ್ರು ಮಾಡ್ತಾ ಇರುವಂತ ಕುಮ್ಮಕ್ಕಿಂದ, ಅವ್ರು ಮಾಡ್ತಾ ಇರುವಂತ ಅಕ್ರಮಗಳಿಂದ ಇವತ್ತು ನಮ್ಮಂತ ಯುವಕರು ಇವತ್ತು ಸಮಾಜದಲ್ಲಿ ಬೆಳಿಬಾರ್ದು, ಬೆಳೆಸಬಾರ್ದು ಅಂತ ಮಾಡ್ತಾ ಇದ್ದಾರೆ. ಇದು ಸಾಧ್ಯ ಇಲ್ಲ. ಅವ್ರು ಎಷ್ಟೇ ಕುತಂತ್ರಗಳು ಮಾಡಿದ್ರು ಇವತ್ತು ಒಂಟಿ ಆಗಿ ನಾನು ಹೋಗಿ ಅಲ್ಲಿ ಫ್ರೀಡಂ ಪಾರ್ಕ್ ಆಗಿ ನಾನು ಕೂರ್ತೀನಿ. ಇದು ಸಾರ್ವಜನಿಕರು ನೋಡಬೇಕು, ನಮ್ಮ ನೋವು ಅಧಿಕಾರಿಗಳು ನೋಡಬೇಕು, ಇವತ್ತು ಮುಖ್ಯಮಂತ್ರಿಗಳು ನೋಡಬೇಕು. ಇವತ್ತು ನಾನು ಈ ಒಂದು ನಿಮ್ಮ ಚಾನೆಲ್ ಮುಖಾಂತರ ನಾನು ಈಗಾಗಲೇ ಅವರು ನಾನು ಮಾಡಿರುವಂಥ ಕೆಲಸಗಳು ಅವ್ರಿಗೆ ಗೊತ್ತಿದೆ, ನೋಡಿದ್ದಾರೆ. 2018ರಲ್ಲಿ ಯರಕೋಟೆ ಶ್ರೀ ಗಂಗಮ್ಮ 100 ವರ್ಷಗಳಲ್ಲಿ ಕಳೆದಂಥ ಒಂದು ರಥಚಕ್ರಗಳಿಗೆ ಪೂಜೆ ಮಾಡಿಸಿದ್ದು ಅವ್ರ ಕೈಯಲ್ಲೇ. ಮತ್ತೆ 2010ರಲ್ಲಿ ಇಡೀ ಒಂದು ರಾಜ್ಯಕ್ಕೆ ಮಾದರಿ ಆಗುವಂಥ ಒಂದು ರಥದ ಜಾತ್ರೆಯನ್ನು ಮಾಡಿಸಿದ್ದು ಅವ್ರ ಕೈಯಲ್ಲೇ. ಈಗಾಗಲೇ ಅವ್ರಿಗೆ ಎಲ್ಲ ಮಾಹಿತಿ ಗೊತ್ತಿದೆ. ಇವತ್ತು ಅವರು ನಾನು ಫ್ರೀಡಂ ಪಾರ್ಕ್ ತಲುಪುವಷ್ಟಿಗೆ ಏನು ನಮ್ಮ ಮುಖ್ಯಮಂತ್ರಿ ಅವರ ಜೊತೆ ಚರ್ಚೆ ಮಾಡಿ 32 ವರ್ಷ ಸೇವೆ ಮಾಡಿದಂಥ ನಮ್ಮ ಕ್ಷೇತ್ರದ ಒಬ್ಬ ಬಡವ ಯುವಕ ಈಗಾಗಲೇ ಉನ್ನತ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಇದು ಕಳ್ಕೊಂಡಿದ್ದಾನೆ. ಈ ಹುಡುಗನಿಗೆ ಒಂದು ಗ್ರಾಮದ ಸೇವೆ, ಒಂದು ಸೇವೆಗೆ ಅವಕಾಶ ಮಾಡಿ ಒಂದು ವಿಶೇಷ ಪ್ಯಾಕೇಜ್ ಮುಖಾಂತರ ಕೊಟ್ಟಿದ್ದೆ. ಆದರೆ ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ಮಾದರಿ ಗ್ರಾಮವನ್ನು ಮಾಡ್ತಾ ಇದೆ ಅಂತ ನಮಗೂ ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಮನವಿ ಮಾಡ್ಕೊಳ್ತೀನಿ. ಇದು ಯಾವುದೇ ರೀತಿಯಾದಂಥ ಒಂದು ಹೆಸರು ಬರಬೇಕು, ಒಂದು ಏನೋ ಒಂದು ಇದಕ್ಕೆ ನಾವು ಮಾಡ್ತಾ ಇಲ್ಲ. ಒಂದು ದೇಶದ ಪ್ರತಿಯೊಬ್ಬ ಗ್ರಾಮವನ್ನು ಅಭಿವೃದ್ಧಿ ಆಗಬೇಕು. ಅದ್ರ ಜೊತೆಗೆ ಯರಕೋಟೆಗೆ ಹೆಚ್ಚಿನ ಪ್ರವಾಸಿಗರು ಬರೋದ್ರಿಂದ ವಿಶೇಷ ಪ್ಯಾಕೇಜು ಅವರ ಸರ್ಕಾರದಿಂದ, ಘನ ಸರ್ಕಾರದಿಂದ ಕೊಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಏನು ಸ್ಥಳೀಯ ಸರ್ಕಾರದ ಯೋಜನೆಗಳ ಜೊತೆಗೆ ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅನುದಾನಗಳನ್ನು ಸಮರ್ಪಕವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಅದನ್ನು ಉಪಯೋಗಿಸ್ಕೊಂಡು ಕೆಲಸ ಮಾಡಿದ್ರೆ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಆ ಗ್ರಾಮದಲ್ಲಿ ನೂರಾರು ಕೆಲಸಗಳು ಮಾಡಲು ಸುಲಭ ಸಾಧ್ಯ ಆಗ್ತದೆ. ಇದು ಪ್ರತಿಯೊಂದು ಪಂಚಾಯಿತಿಯ ಗ್ರಾಮ ಪಂಚಾಯತಿಯಿಂದ ಸದಸ್ಯರಿಂದ ಸಾಧ್ಯ. ಈ ಒಂದು ಯೋಜನೆಗಳು PDO ಅಧಿಕಾರಿಗಳು ಹೇಳ್ತಾ ಇಲ್ಲ, ಅರಿವು ಮೂಡಿಸ್ತಾ ಇಲ್ಲ. ಅಲ್ಲಿ ಇರುವಂಥ ಸ್ಥಳೀಯ ಜನಗಳಿಗೆ ನರೇಗಾ ಇದರಲ್ಲಿ ಅಕ್ರಮ ನಡೀತಾ ಇದೆ. ಇವತ್ತು PDOಗಳೇ ಕ್ಲಾಸ್ 1 ಕಾಂಟ್ರಾಕ್ಟ್ ಆಗಿದ್ದಾರೆ. ಅಲ್ಲಿ ಇರುವಂತಹ ಸಿಬ್ಬಂದಿ ವರ್ಗದವರೇ ಕಾಂಟ್ರಾಕ್ಟರ್ ಮತ್ತೆ ಸಿಬ್ಬಂದಿ ವರ್ಗದಲ್ಲಿ ಎರಡೂ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನೋವಾಗಿದೆ. ಇದು ಎಲ್ಲಿ ತನಿಖೆ ಆಗುತ್ತೋ, ಎಲ್ಲಿ ನಮಗೆ ಅಪಪ್ರಚಾರ ಆಗುತ್ತೋ ಅನ್ನೋವಂಥ ರೀತಿಯಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಮಾಡಲಿ, ಸಂತೋಷ. ಇದು ಸಾರ್ವಜನಿಕವಾಗಿ ನಾನು ಒಬ್ಬನೇ ಆಗಿದೆ. ಅವ್ರು ಇವತ್ತು ಕುತಂತ್ರ ಮಾಡ್ತಾ ಇದ್ದಾರೆ. ನನ್ನ ಜೊತೆಗೆ ಬರೋ ಮನಸ್ಸು ಹಳ್ಳಿ ಜನಕ್ಕೆ ಬರ್ಬೇಕಂತ ಮನಸ್ಸಿದ್ರು ಅವರು ಮಾಡ್ತಾ ಇರುವಂತ ಕುತಂತ್ರಗಳಿಂದ ಜನ ಬರೋಕ್ಕೆ ಆಗ್ತಾ ಇಲ್ಲ.